ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಅರ್ಶಿಯ ಓದ್ಕೊಳಕತ್ತಾಳ್ರಿ ಇಲ್ಲಿ. ಆರೀಪ ನಾಷ್ಟ ರೆಡಿ ಮಾಡಾಕತ್ತೇನಮ್ಮ?
ಫಸ್ಟ್ ಅಡ್ಗೆ ರೆಡಿ ಮಾಡ್ಬಿಡ್ತೀನಿ.
ಫಸ್ಟ್ ಅಡುಗೆ ರೆಡಿ ಮಾಡಿಬಿಡ್ತೀಯ? ಇದು ಎಂಥದ್ದು ಪದ್ಧತಿ ನಿಂದು?
ಹ್ಞೂ.
ಹಾಂ, ಫಸ್ಟ್ ಅಡುಗೆ ರೆಡಿ ಮಾಡಿ ಆಮ್ಯಾಗ ನಾಷ್ಟ ಮಾಡೋದು.
ಅಂದ್ರೆ ಅಡ್ಗೆ ರೆಡಿ ಮಾಡಿ ಇಟ್ಬಿಟ್ರೆ ತಿಂದ್ಬಿಡ್ತೈತಿ.
ಚಿಂತೆನದ?
ಆಮೇಲೆ ನಮ್ದು ಏನೈತೆ ನೋಡಿ ಕೆಲಸ ಅದು ಮಾಡ್ಕೋಬೋದು ನಾವು ಆರಾಮ್.
ಹ್ಞೂ.
ಈಗ ಊಟಕ್ಕದು ಬರ್ತಿರ್ತಾರ, ಅವ್ರಿಗೆ ಬೇಕಲ್ಲ.
ಹ್ಞೂ. ಹೌದು, ಬೇಕಲ್ಲ ಮತ್ತೆ.
ನಾಷ್ಟಾ ತಿನ್ನಲ್ಲ, ಯಾರು ತಿನ್ನಲ್ಲ, ನಮ್ಮ ಅಮ್ಮ ತಿನ್ನಲ್ಲ. ಮತ್ತೆ
ತಿನ್ನಲ್ಲ, ನಾಷ್ಟ ತಿನ್ನೋರು ಕಡಿಮೆ ನಮ್ಮ ಮನೆಯೊಳಗೆ.
ಹಂಗ ಫಸ್ಟ್ ಅಡ್ಗೆನ ರೆಡಿ ಮಾಡ್ಬಿಡ್ತೀನಿ.
ನೋಡು, ನೀವು ಒಬ್ಬಾಕಿ ನಮಗೊಬ್ರು ಫ್ರಾಡ್ ಮಾಡಿದ್ರ ಅಂತ ಹೇಳಿದ್ರೆ ಎಲ್ಲರೂ ಫ್ರಾಡ್ ಆಗ್ಯಾರ. ನಮ್ಮ ಸಬ್ಸ್ಕ್ರೈಬರ್ ಕೂಡ.
ಹಾಂ.
ನಮ್ಮ ಸಬ್ಸ್ಕ್ರೈಬರ್ ಕೂಡ ಮೋಸ ಹೋಗ್ಯಾರ ನೋಡು.
ಹ್ಞೂ.
ಎಷ್ಟೋ ಜನ ಕಮೆಂಟ್ ಮಾಡಕತ್ತಾರ. ಈಗ ಒಬ್ರು ಕಮೆಂಟ್ ಮಾಡಿದ್ರು 7,000 ಹೋಗ್ಯಾವಂತವ್ರು.
7,000.
7,000, ಒಬ್ರು 12,000, 1200 ಹಿಂಗೆ ಹೋಗ್ಯಾವಂತ ನೋಡಿ. ಈಗ ಒಬ್ರು ನಮ್ಮ ಕಸ್ಟಮರ್ ಬಂದ್ರಿ ಇಲ್ಲಿ, ಸ್ಯಾರಿ ತೊಗೊಳಕ್ ಬಂದ್ರಲ್ಲ ಅವ್ರು, 12,000 ಹೋಗ್ಯಾವಂತ ನೋಡು.
ಹ್ಞೂ. ಈಗ ಬಂದವ್ರದು.
ಹ್ಞೂ, ಅವ್ರ ತಮ್ಮನು ಅಂತ ಅಕೌಂಟ್ ನಂಬರ್ ಕೊಡ್ರಿ ಅಂತ ಕೊಟ್ಟದಕ್ಕೆ 8,000 ಇದ್ದು ಅಷ್ಟು 8,000 ಡಮಾರ್ ಅನ್ಸ್ಯಾರಂತ. ಏನು ಮಾಡ್ತಿದ್ದೇವೆ? ಏ ಆಸಿಪ,
ದೇख क्या बोल के
ಏನು ಮಾಡಾತಿ? ಏನಿಲ್ಲ.
5 ರೂಪಾಯಿ ಕೇಳಾಕತ್ತೇನ, ವ್ಯಾಪಾರನ ಇಲ್ವಾ ಇವ?
ಒಂದು ಯಾವ ಸೀರೆ ವ್ಯಾಪಾರ ಮಾಡಿದ್ರಮ್ಮ?
ಹ್ಞೂ, ಒಂದು ಸೀರೆ ಹೋತ್ವ ಇವ.
ಅಮ್ಮ ಸೀರೆ ವ್ಯಾಪಾರ ಮಾಡಿದ್ರಿ ಒಂದು. ಕಳ್ಸಾಕತ್ತಾರ್ತಾಳ್ರಿ ನಮ್ಮ ಫ್ರೆಂಡ್ಸ್ಗಳು ನೋಡಣ್ರಿ, ಯಾರಿಗೆ ಬೇಕಂತಾರ ನೋಡಿ ಪ್ಯಾಕ್ ಮಾಡಕ್ಕೆ ಬರ್ತಾವಮ್ಮ.
ಹ್ಞೂ ಹ್ಞೂ, ಹೋಗ್ಲಿವ, ಲಗು ಲಗು ಬೇಕಾತ್ ಮನ್ಸಿದ್ದಪ್ಪ ಜನ ಪುಣ್ಯದಿದ್ದ ಅವ್ರಿಗೆ ಚಲೋ ಆಕತಿ, ಚಲೋ ಸೀರೆದಾವು.
ಹ್ಞೂ ಅಮ್ಮ. ಈಗ ಸೀರೆ ತೊಗೊಂಬಂದು ಬರಕ್ಕೆ ಬಂದಿದ್ರಲ್ರಿ ಅವ್ರು, ಹೇಳಿದ್ರು ಕೇಳಿದ್ರೇನ್ರಿ ಅವರು ತಮ್ಮರು ರೊಕ್ಕ ಹೋಗಿದ್ದು?
ಹ್ಞೂ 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 ಹ್ಞೂ, ಮೈದಾನ ಹೋದಂತ 8,000 ರೂಪಾಯಿ ಹೋದ್ವಂತ ಹೋದ್ವಂತ.
500 ಅನ್ರಿ. ಹ್ಞೂ, ಹೋದ್ವಂತ್ರಿ.
ಮೋಸ ಬೇ ಮನುಷ್ಯ ಹಂಗೆ ಆರಾಮ ತಿನ್ಬಾರ್ದು ಬೇ, ಚಲೋ ಅಲ್ಲ ಅದು, ಎಂದೂ ಜಯ ಆಗಂಗಿಲ್ಲ ಅದು, ಜಯ ಆಗಂಗೆ ಮಾಡ್ಬೇಕು.
ಹೌದಮ್ಮ ಅಮ್ಮ, ಚಲೋ ಅಲ್ರಿಪ್ಪ. ಆಕ ಅವ ಹಂಗ ಮಾಡ್ರಂತ ಬಿಡ್ರಿಪ್ಪ ಅವ್ರು. ನಿನ್ನೆ ಕೊರಿಯರ್ ಅಣ್ಣಾರು ಹೇಳಿದ್ರಲ್ರಿ, ಅದೇನೋ ಆರ್ಡ್ರ್ ಬಂದೈತೆ ನಿಮ್ಮದು, 1,000 ರೂಪಾಯಿ ತುಂಬಬೇಕು ಅಂತಂದ್ರಂತ್ರಿ.
ಹಾಂ,
ಹ್ಞೂ ಅಂತೇಂದು 1,000 ರೂಪಾಯಿ ತುಂಬಿ ಅದನ್ನ ತೊಗೊಂಬಂದ್ರಂತ್ರಿ. ಬರೇ ಹಾಳಿ ತುಂಬ್ಯಾರಂತ್ರಿ ಅದ್ರಾಗ.
ಎದಕ್ಕೆ ಬರೋದು ಅದು ಹಂಗೆ ಮಾಡಿದ್ರೆ, ಮೋಸ ಮಾಡಿದ್ರೆ?
ಅವ್ರು ನಮ್ಗೆ ಹೇಳಕತ್ತಾರಿ, ನಮ್ಗಾಗಿದ್ದು ಅವ್ರ ಇದ್ರ ಹೇಳಿ ಬಂದೀವಿ ನಾವ್ರಿ.
ಹೌದು.
ನಮ್ಗೆ ಹಿಂಗಾಗಿತ್ರಿ ಅಣ್ಣಾರ ಅಂತಂದು.
ಅಲ್ಲ, ಈಗ ರೊಕ್ಕ ಹಾಕ್ತಾಗವ ಸೀರೆಗೆ ಆಗಾವನ.
ಹ್ಞೂ,
ಅವ್ರು ಹೇಳ್ದಂತ ಸೀರೆ ಕೊಟ್ಟು ಕಳ್ಸಿದ್ರ ನೆಂಬಿಗೆ ಅಂತಾಗ ಅದಕ್ಕೆ, ಇಲ್ಲಿ ಕರ ನೆಂಬಿಗೆ ಅಂತಾಗನ ಅದಕ್ಕೆ, ಅಪ್ ನೆಂಬಿಗೆ ಅದಕ್ಕೆ.
ಹೌದ್ರಿ. ಇಲ್ಲ ರೀ, ಹೌದ್ರಿಪ್ಪ.
ಚಲೋ ಅಲ್ ಬೇ, ಮೋಸ ಮಾಡಿ ಎಂದು ತಿನ್ಬಾರ್ದು. ದುಡ್ದಿದ್ದ ತಿನ್ಬೇಕಾದ್ರ ವಜ್ಜೆ ಐತಿ. ದೇವ್ರಲ್ಲಿ ಹೋಗಿ ಏನು ಸ್ವಲ್ಪ ಜವಾಬ್ ಕೊಡ್ತಾಗ ಅವ್ರು? ದೇವ್ರಲ್ಲಿ ಕೊಡೋ ಜವಾಬು
ಕೊಡಂಗಿಲ್ರಿ ಅವ್ರು, ನರಕದಾಗ ಅಳ್ಗ್ಯಾಡ್ತಾರೆ ಅವ್ರು.
ರೊಟ್ಟಿ
ಹುರಿಬೇಕಲ್ಲ.
ಹುರಿದ್ರು ಬರ್ತೈತಿ, ಹುರಿಲಿಕ್ಕರು
ರೊಟ್ಟಿ ಮಾಡತ್ತೀನಿ ಮಮ್ಮಿ.
ರೊಟ್ಟಿ ಮಾಡಕೈತೆ,
ಬರ್ತೈತಿ.
ಹ್ಞೂ ಹ್ಞೂ, ಆಯ್ತು ಆಯ್ತು.
ರೊಟ್ಟಿ ಮಾಡಿ ಬಾರೋ ಬರೋಬರ.
ಹುರಿಲಿಕ್ಕರು ಬರ್ತೈತಿ ತಗ.
ಇವ್ರ ಫೋಟೋ ಅದು ಬೇಕಂತ ಇಲ್ಲಿ.
ಮಂಗ್ಯ ಕೆತ್ತೆ ಹೋಗ್ತದೆ.
ಎಲ್ಲ ಪ್ಯಾಕ್ ಮಾಡಿ ಮಾಡಿ ಇಡತ್ತಾರ ಇಲ್ಲಿ.
ತುಪ್ಪದಾಗ.
ಇದು ಸೀರೆ ನೋಡ್ರಿಪ್ಪ, ಭಾಳ ಜನ ಕೇಳಿದ್ರಿ. ಇದು ಕೇಳಿದ್ರು ಒಬ್ರು, ಅವ್ರು ಮತ್ತೆ ಬೇಡ ಅಂತಂದ್ರೆ ಬೇರೆ ತೊಗೊಂಡ್ರೆ, ಹಾಗಾಗಿ ಇಟ್ಟು ರೀ.
ಬ್ಯಾರೆ ತಗೊಂಡ್ರು ಅವ್ರು.
ಮರೂನ್ ಕಲರ್ ಐತೆ ನೋಡ್ರಿ, ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ಹೇಳ್ರಿ.
ಅದ ಅಂತೀನಿ, ತುಪ್ಪದಾಗ ಅಂದ್ರೆ ಇಲ್ಲಿಂದ ತರಕ್ ಹೋಗ್ಬೇಕಪ್ಪ.
ಮತ್ತು ಇದು ಅದ ನೋಡಿ ಎಲ್ಲೋ.
ಇಲ್ಲಿ ಇವಾಗ ನಾನು ಗ್ಯಾಸ್ ಕಟ್ಟೆದೆಲ್ಲ ತೊಳ್ಕೊಂಡಿನಿ. ತೊಳ್ಕೊಂಡು ಹಿಟ್ಟದೆಲ್ಲ ಸಾಣಿಸ್ಕೊಂಡ್ಬಿಡೋಣ್ರಿ. ಅನ್ನ ರೆಡಿ ಆಗಾಕತ್ತೈತಿ, ಪಲ್ಯ ಆತು, ಸಾರು ಆತು, ಎಲ್ಲ ರೆಡಿ ಆಗೈತ್ರಿ. ರೊಟ್ಟಿ ಒಂದು ಮಾಡಿಬಿಟ್ಟಿಪ್ಪ ಅಂತಂದ್ರೆ ಮತ್ತು ಫ್ರೀ ಆಗಿಬಿಡ್ತೀವಿ ರೀ ನಾವು. ಹಾಗಾಗಿ
ನಾವು ಸೀರೆ ವ್ಯಾಪಾರ ಮಾಡ್ಬಿಡ್ಬಿಟ್ಟಂದ್ರೆ ಇವ್ರದ್ದೆಲ್ಲ ಅಡುಗೆ ಮಾಡ್ಕೊಂಡು ಮಸ್ತ್ ಹೊಡ್ಯಾಕತ್ತಾರ ಅಕ್ಕ ತಂಗಿ ಇಬ್ರು ಕೂತ್ಕೊಂಡ ಎದ್ರ ಬದ್ರ. ನಮಗೆ ಒಬ್ರು ಕರೆದ್ರನ ಈಗ ಆತನ ಎದ್ರ ಬದ್ರ ಚಲೋ ಆತು ಬಿಡು. ಇದು ಅದ ರೀ ಬೊಂಬಿಲ್ ಅದ ರೀ, ಅಮ್ಮಾಗ ಬೊಂಬಿಲ್ ಪಲ್ಯ ಮಾಡ್ತೀವಿ ಒಣ ಮೀನದ್ರಿ. ಆಕೆ ಆಪ ಅಂತ ಅನ್ನೋದಕ್ಕೂ ಇದು ಮಾಡ್ಬೋದಿಲ್ಲ. ಇಲ್ಲಿ ನೋಡ್ರಿ ಇವ ಬೊಂಬಿಲ್ ರೀ, ಇವನ್ನ ಹುರಿಬೇಕು ಸ್ವಲ್ಪ ಕೆಂಪಂಗೆ ಹುರಿದು ಪಲ್ಯ ಮಾಡಿಬಿಡೋದ್ರಿ.
ಮಾಡತ್ತಿ ಮಮ್ಮಿ?
ಏನಿಲ್ವ, ನಿಮ್ಮನ್ನ ಎಲ್ಲರೂ ಕರ್ಕೊಂಡು ಒಂದು ಸ್ವಲ್ಪ ಮೈಂಡ್ ಫ್ರೆಶ್ ಆಗ್ಬೇಕಂತಂದು ಗೇಮ್ ಮಾಡ್ಬೇಕಂತ ಮಾಡೀನಿ.
ಮೈಂಡ್ ಫ್ರೆಶ್ ಆಗತೈತಿ, ಮತ್ತೆ ಇನ್ನೂ ಮೈಂಡ್ ಫ್ರೆಶ್ ಆಗ್ಬೇಕಾ?
ಹಾಗೆ ಬಿಡಿಲ್ಲ ಅಂತಲ್ಲ, ಯಾಕಂದ್ರೆ ನಮ್ದು ವ್ಯಾಪಾರದೊಳಗನ ಟೈಮ್ ಹೆಂಗೆ ಹೋಗೈತೆ ಅನ್ನೋದು ನಮ್ಗೆ ಗೊತ್ತಾಗೋಲ್ತ್ರಿ.
ಹ್ಞೂ ಹ್ಞೂ
ಈ ಸಬ್ಸ್ಕ್ರೈಬರ್ ಇದು ಮಾಡ್ತಾರಲ್ರಿ, ಕಮೆಂಟ್ ಅದು ಮಾಡ್ತಾರಲ್ಲ ವಾಟ್ಸಪ್ನೊಳಗೆ ರೀ, ಬರೀ ಅದನ್ನ ನೋಡೋದು ಆಗ್ಬಿಟ್ಟೈತ್ರಿ ನಮ್ದು. ಹಾಗಾಗಿ ಸ್ವಲ್ಪ ಯಾಕೋ ಇದೊಂದು ಸ್ವಲ್ಪ ಇರಲಿ ನಡಕ ಅಂತಂದು ಏನೋ ಅಂತಾರಲ್ರಿ, ಎಂಟರ್ಟೈನ್ಮೆಂಟ್
ಎಂಟರ್ಟೈನ್ಮೆಂಟ್
ಅದೊಂದು ಸ್ವಲ್ಪ ಇರಲಿ ಅಂತಂದು ಮಾಡೋಣ ಅಂತಂದು ನಾನೀಗ ಮಕ್ಕಳನ್ನ ನಮ್ಮ ಮನೆಯವ್ರಿಗೂ ಕರ್ಕೊಂಡು ಈಗ ಆಡಾಕತ್ತೀನಿ ರೀ.
ಹಾಂ. ಅರ್ಷಿಯಾ ಬಾವಾ ಇಲ್ಲಿ
ಇದನ್ನ ಇವ್ರಿಗೆ ಹೇಳ್ತೀನಿ ರೀ. ಅರ್ಷಿಯಾ ಬಾ ಇಲ್ಲಿ ರೀ, ಬರ್ಲಿ, ಏನು ಮಾಡಾಕತ್ತೀರಲ್ಲಿ? ಇವು ಬಾಳೆಹಣ್ಣು ರೀ, ಇವು ಬಾಳೆಹಣ್ಣು ರೀ, ಆದರೆ ಇವು ತಿನ್ನಾಕಲ್ರಿ.
ಬರ್ರಿ ಇಲ್ಲಿ ಇಬ್ರು. ಹ್ಞೂ
ಈಗ ಇದು ಗೇಮ್. ಇಲ್ಲಿ ಎರಡು ಬಾಳೆಹಣ್ಣು ಇಡನ್ರಿ.
ಎರಡು ಇಟ್ಟೆ
ಓಕೆ, ಹಾಂ, ಈಗ ಇಲ್ಲಿ ಎರಡು ಬಾಳೆಹಣ್ಣು ಇಡಣ. ಅಯ್ಯಯ್ಯ, ಮುರಿದು ಮಾವು.
ಒಂದು ಏನು ನಡೀತೈತಿ ಎರಡೆರಡು.
ಹಾಂ, ಇಡ್ತೀನಿ ಮತ್ತೆ. ಇವೆರಡು ಬಾಳೆಹಣ್ಣು ಇಡಣ.
ಹಾಂ
ಹಾಂ, ಮತ್ತು
ಅರ್ಷಿಯಾ ಬಾ ಇಲ್ಲಿ.
ಇಲ್ಲೆರಡು ಬಾಳೆಹಣ್ಣು ಇಡೋಣ. ಓಕೆ,
ಹ್ಞೂ
ಮತ್ತು ಇಲ್ಲೆರಡು ಬಾಳೆಹಣ್ಣು ಇಡೋಣ. ನಿಮಗೆ ಚಾಲೆಂಜ್ ಮಾಡ್ತೀನಿ ಆರಿಫ ನಾನು. ಬರ್ರಿ ಈ ಕಡೆ ರೀ. ಇವೆರಡು ಬಾಳೆಹಣ್ಣ.
ಹ್ಞೂ
ಹಾಂ, ಈಗ ಎಷ್ಟದು? 2 4 6, 2 4 6, ಹೌದಿಲ್ಲ?
ಹ್ಞೂ ಏನು ಎರಡು ನಾಲ್ಕಾರ?
ಕೇಳಿಲ್ಲಿ, ಇಲ್ಲಿ ನೋಡಿಲ್ಲಿ, ಇಲ್ಲಿ ತೋರಿಸಿಲ್ಲಿ ನಮ್ಮ ಫ್ರೆಂಡ್ಸ್ಗೆ.
ಹ್ಞೂ
2 4 6 ಹೆಂಗೆ ಎಣಿಸಿದ್ರೆ ಏನಾತು?
ಹಾಂ
6 ಬಂದ್ವಿಲ್ಲ?
ಹಾಂ
ಈಗ ಹಿಂಗೆ 2 4 6 ಹಿಂಗೆ ಎಣಿಸಿದ್ರೆ 6 ಬಂದ್ವಿಲ್ಲ?
ಹ್ಞೂ ಬಂದು
ಬಂದಿಲ್ಲ? ಹಾಂ, ಈಗ ನಾನು ಹೇಳ್ತೀನಿ ನೋಡಿ ಗೇಮ. ಈಗ ಯಾರ ಚಾಲೆಂಜ್ ಕಟ್ತೀರ ನಾನು ಕೂಡ ಹೇಳ
ಹಬ್ಬ ಕರೆದದ್ದು ಫಸ್ಟ್.
ರೀ. ಚಾಲೆಂಜ್ ರೀ. ಇದ್ರೊಳಗೆ 2 ಬಾಳೆಹಣ್ಣು ಯಾವಾರ ತಕ್ಕೋರಿ ನೀವು, ಯಾವಾರ ಬಾಳೆಹಣ್ಣು ತಕೊಂಡು ನೀವು ಸೈಡ್ ಇಟ್ಕೋರಿ 2 ಬಾಳೆಹಣ್ಣು ಇವನ್ನ ಇಟ್ಕೊಂಡು ಆಮೇಲೆ ಕಡೆ ಉಳ್ದಂಥ 8 ಬಾಳೆಹಣ್ಣೊಳಗು ಹಿಂಗೆ ಎಣ್ಸಿದ್ರೆ 6 ಬರ್ಬೇಕು, ಹಿಂಗೆ ಎಣ್ಸಿದ್ರೆ 6 ಬರ್ಬೇಕು, ಹಂಗಿಡ್ರಿ.
ಹಾಂ. ಹ್ಞೂ. ನಾ ಇಡ್ಬೇಕಾ?
ಹಾಂ,
ಹ್ಞೂ
ನನಗೆ ಗೊತ್ತಾಗಲ್ಲ ತಡಿ ಅದು.
ಇದ್ರ 2 ಬಾಳೆಹಣ್ಣು ತಕ್ಕೋರಿ ನೀವು, 2 ಬಾಳೆಹಣ್ಣು ತಕ್ಕೋರಿ ನೀವು ಕಡೆಗೆ.
ತಡಿ, ಹಂಗಂದ್ರೆ ಅರ್ಷಿಯತ್ ಮಾಡ್ಲಿ ತಡಿ ಫಸ್ಟ್. ಹ್ಞೂ
ಹಾಂ, ಇಲ್ಲಿ ಸೈಡ್ನಾಗ ಇಟ್ಬಿಡ್ರ, ಬ್ಯಾಡ್ರಿ ಅವು ಲೆಕ್ಕಕ್ಕಿಲ್ಲಿಗ ಅವು.
ಹ್ಞೂ
2 ಬಾಳೆಹಣ್ಣು ತಕೊಂಬಿಡೋದ. ಈಗ ಉಳ್ದಂಥ ಬಾಳೆಹಣ್ಣೊಳಗೆ ಹಿಂಗೆ ಎಣ್ಸಿದ್ರೆ 6 ಬರ್ಬೇಕು, ಹಿಂಗೆ ಎಣ್ಸಿದ್ರೆ 6 ಬರ್ಬೇಕು, ಹಂಗಿಡ್ರಿ.
ಬರಂಗಿಲ್ಲ ಅವರು.
ಹೇಳ್ರಿ ನೀವು, ಹೇಳ್ತೀನಿ ನಾನು. ಹೇಳ್ರಿ ನೀವು ಒಂದೊಂದು ತಕೊಂಡ್ ಇಡ್ಬೋದು, 2 ತಕೊಂಡ್ ಇಡ್ಬೋದು, ಒಟ್ಟು ಹೆಂಗಾರ ಎಣ್ಸಿರಿ, ಒಟ್ಟು ಹಿಂಗೆ ಎಣ್ಸಿದ್ರೆ 6 ಬರ್ಬೇಕು, ಹಿಂಗೆ ಎಣ್ಸಿದ್ರೆ 6 ಬರ್ಬೇಕು. ನೀವೆಷ್ಟು ಯಾಕೆ ಇಟ್ಕೋರಿ.
ಮತ್ತೆ ಇವನ್ನ ಇಲ್ಲಿ ಇಡ್ರಿ ಈ ಕಡೆಗೆ.
ಇದೆಲ್ಲ ಲೆಕ್ಕ ಹತ್ಗೇಡತೈತಿ.
ಹ್ಞೂ, ತಪ್ಪಾತ.
ತಪ್ಪು.
ಬರಲ್ರಿ? ಸೋತ್ರೆ ನೀವು ಏನು ಕೊಡ್ತೀರಿ ನಮಗ್ರಿ?
ಕೊಡಪ್ಪ 500 ರೂಪಾಯಿ ಕೊಡು, ಸಂತೆ ಆಕೈತಿ.
ಹ್ಞೂ, ಈಗ ಆರೀಪ ರೀ, ಆರೀಪ ನನ್ನ ಕಡೆ ಮೊಬೈಲ್ ಕೊಟ್ಲ, ಹಾಕಿ ನಿಂತ್ಕೊಲ್ರಿ ಈಗ. ಹ್ಞೂ, ತಗೋ ಆರೀಪ.
ಜೋಡ್ಗಾಯಿ ಐತಿ ಇದು?
ಇಲ್ಲಿ ತಗೋ, ಜೋಡ್ಗಾಯರ್ ಇರಲಿ, ನಾಲ್ಕು.
ಇಲ್ಲ ಜಾಯಿಂಟ್ ಐತೆ ಅನ್ನೋದು ಕೇಳಿದೆ.
ಇಲ್ಲ ಇಲ್ಲ, ಹ್ಞೂ ತಗೋ ಈಗ ನೀ ಮಾಡ. ಹ್ಞೂ, ಎರಡು ತೆಗ್ದು ಇಡ್ಬೇಕು ಸೈಡ್ನ್ಯಾಗ ಅವ್ನು. ಒಟ್ಟು ಯಾರು ಆಡಿದ್ರು ಎರಡು ತಕ್ಕೊಂಬಿಡ್ಬೇಕು ಅವ್ನ ಕಡೆಗೆ. ತೆಗೆದಿಟ್ಟು ಹಿಂಗೆ ಎಣ್ಸಿದ್ರೆ ಆರು ಬರ್ಬೇಕು, ಹಿಂಗೆ ಎಣ್ಸಿದ್ರೆ ಆರು ಬರ್ಬೇಕು, ಹಂಗೆ ಇಡ್ಬೇಕು. ಹ್ಞೂ.
ಐತೆ.
ಇಲ್ಲ, ಹೆಂಗಾತು ನೀನು ಎಣಸು.
1 2 3 1 2 3.
ಎಲ್ಲಿ? 1 2 3 3 2 5 ಆದವು, 2 2 4 5 ಆದವು. ಇಲ್ಲಿ ಹಿಂಗೆ ಎಣ್ಸಿದ್ರೆ ಆರು ಬರ್ಬೇಕು, ಹಿಂಗಿಂತ ಎಣ್ಸಿದ್ರೆ ಆರು ಬರ್ಬೇಕು. ಮತ್ತು ಫಸ್ಟ್ಗೆ ಹೆಂಗಿದ್ದು ಹಂಗೆ ಎಣ್ಸಿದ್ರೆ ಆರು ಬರ್ಬೇಕು.
ಹಿಂಗಂದ್ರ 6 ಬರ್ಬೇಕಾ?
ಹ್ಞೂ ಹ್ಞೂ ಮತ್ತು
ಈಗ ಇಲ್ಲಂದ್ ಇಲ್ಲಂದ್ ಇಡ್ಬೇಕೇನೀಗ? ಹಿಂಗೇನಿದು?
ಹಾಂ ಹಾಂ, ತಪ್ಪು. ಸೋತ್ಯಾ?
ತಿಳಿಯ ಇನ್ನ ಆಡ್ಬೇಕು ನಾನು.
<laughs> ಒಂದು ನಿಮಿಷ ತೊಗೊಂಡೀಗ ನೀನು ಆಡಾಕ. <laughs>
1 2 4. ಅಯ್ಯೋ ಬರಲ್ಲಿದು.
ಸೋತ್ಯಾ?
ಎರಡು ಎಲ್ಲದವು ಇಟ್ಬಿಡದ.
ಅವನು ಹಂಗೆ ಇಟ್ಬಿಡೋದ, ಅವಕ್ಕೆ ಲೆಕ್ಕಕ್ಕಿರಂಗಿಲ್ಲ ಅವು ನೀವು ಆಡ ಮುಂದೆ. ಈಗ ಎಷ್ಟ್ರೊಳಗ ಮಾಡೋದು. ಸೋತೇನ? ಸೋತೇನ್? <laughs> ಸೋತ್ಲ್ ತಗೋರಕಿ, ಯಾಕಂದ್ರೆ 1.5 ನಿಮಿಷ ತೊಗೊಂಡ್ರಿ ಈಕಿ ಆಡಾಕ್ರಿ.
ಈಗ 1 ಸೆಕೆಂಡ್ ಆಗಿಲ್ಲ ಆಡಕ್ 1 ನಿಮಿಷ ಆತ.
ನೋಡ್ಲಿ ನೋಡ್ಲಿ ಅರ್ಷಿ, ಎಷ್ಟು ಆತ ಅರ್ಷಿ?
2 ನಿಮಿಷ.
ಹಾಂ
ಅರಸಿ ಗೊತ್ತಿರ್ಬೇಕು ತಡಿ, ಭಾಳ ನಂಗತಾಳಗಿ ಬಾವ.
ಅಯ್ಯ ನಂದು.
ಅರ್ಷಿಯ, ಈಗ ಹಿಂಗಿದ್ದ ಎಣ್ಸಿದ್ರೆ ಆರು ಬರ್ಬೇಕು. ಈಗ ಬರಕತ್ತೆ ನೀವು 2 4 6, 2 4 6, ಹೌದಿಲ್ಲ?
ಹ್ಮ್ ಹ್ಮ್
ಈಗ ಹಂಗ ಎರಡು ನೀನು ತಕ್ಕೊಂಡ್ ಇಟ್ಕೊಬೇಕು. ಯಾವಾರ ತಕ್ಕೊಂಡ್ ಇಟ್ಕೊಂಡು ಮತ್ತೆ ಎಣ್ಸಿದ್ರೆ ಆರು ಆರ ಬರ್ಬೇಕು. ಎರಡು ಕಡೆಗೆ ತೆಗೆದಿಡು ಅವನು.
ಸರಿ.
ಹ್ಞೂ, ಎರಡು ತೆಗೆದಿಟ್ಟೆ.
ನಡ್ಕಿಂದ ತಕೊಂಡೆ, ನಡ್ಕಿಂದ ತಕ್ಕೊಂಡ್ರೆ ಗೋವಿಂದ ಆಗತ್ ಪಕ್ಕ ಅವ್ರು.
ಹ್ಞೂ ಹ್ಞೂ
ನನ್ನಂಗ ಮಾಡತ್ಲು ನಾಟಕ.
ಕಡಿ ತೆಗಿಬಾರ್ದು ಅವನ್ನ.
ತಡಿ ಸ್ವಲ್ಪ.
ಹ್ಞೂ
ನಾಲ್ಕಾದು ವರ್ಷ ಐದಾದು 8 ಬರ್ಬೇಕು ನೋಡು. ಇನ್ನ 4. ನಮ್ಮ ಮಮ್ಮಿ ಕಣ್ಣು ಅತ್ತಾಗಿತ್ತ ಹೊಳ್ಳತಾವು.
ಟೈಮ್ ಕೊಡ್ಬೇಕು ಸ್ವಲ್ಪ.
ನೋಡು ನೋಡು, ನೀ ಎಷ್ಟು ನಿಮಿಷ ತಗೊಂತಿ ಅಂತೇಳಿ.
ಹ್ಞೂ
ಅರ್ಧ ಅರ್ಧ ಮಾಡಿ ಇಟ್ಟು ವರ್ಷ.
<laughs> 2 1 2 3 1 4 ಆತು. 2 2 4 6 ಇಷ್ಟು. ಇದು 4, ಇದು ಕರೆಕ್ಟ್ ಆತು. ಹಿಂಗೆ ಬರ್ಲಿಲ್ಲ ಆರು.
ಅರ್ಶಿ ಅಂತೇಳಿ.
ಆಸಿಪ ಗೊತ್ತಿತ್ತ?
ಓಯ್.
ಏ, ಯಾವ ಲೆಕ್ಕ
ಆದಂತೆ ನಾನು.
ಹಂಗಾದ್ರೆ ನಿಮ್ಮ ಅಪ್ಪನ ಮಾಡ್ಕೊಂಡ್ರಿ ಈಗ ಎಷ್ಟೊತ್ತನ.
ಅರಿಶಿನ ಚಾಲು ಇಲ್ಲ ತಗೊಬ್ಬ.
ಗೊತ್ತಾತನ್ರಿ ನಿಮ್ಗ? ಬಂತ ಈಗ ಯೋಚನೆ ಮಾಡಿದ್ಮೇಲೆ ನಿನಗ ಅರಿಪ ಬಂತ ಯೋಚನೆ ಮಾಡಿದ್ಮೇಲೆ?
ಏನು ಗೊತ್ತಾಗತ್ತಿಲ್ವಾ?
ನಿಂಗ್ ಬರಲ್ತ?
ಆಕಿ ಯೋಚನೆ ಮಾಡ್ದಾಳ ತಡಿ. ಮಾಡ್ರಶ್ಯ ಪಟ ಪಟ ಅಂತ ಹೇಳಿ ನೀನಾರ ಕೇಳ ಸ್ವಲ್ಪ. ಯೋಚನೆ ಮಾಡದಲ್ರಿ ಆಕಿ. ಅಲ್ಲೊಂದ್ ಅಲ್ಲೊಂದ್ ಬರ್ಬೇಕೀಗ.
ಬೋಲ ಅಂತ ನನಗಾಕಿ
ನಾ ಎಲ್ಲಿ ಹೇಳೀನಿ?
ಹಾ,
ಬೋಲಾಕ ಆಗಿದ್ನಿ ಅಂದ್ರೆ ನಾನು ಯಾಕೆ ಇದು ಮಾಡ್ತಿದ್ದೆ?
ಏನೂ ಹೇಳೇ ಇಲ್ಲ.
ಮುಖ ಆಟ ಆಡ್ತಿದ್ದೆ ನಾನು.
ಆದಂತೆ ನಾನು ಕೇಳತ್ತೆ ತಗೋರ್ಷ.
ಹಾ, ನೀ ಮಾಡ್, ನೀ ಮಾಡ್.
ನಾ ಮಾಡ್ಲೆ?
ಹ್ಮ್
ಸೋತ್ರನ್ವಾ?
ಹ್ಮ್.
ಸೋತ್ರಿ ನೀವು? ನೀನು ಸೋತೆ?
ಹ್ಮ್.
ಸೋತೆ?
ಸೋತರಿಗೆ ಒಂದು ಬಾಳೆಹಣ್ಣು.
ಇವಾಗ ನೋಡ, ನಾನು ಆಡ್ತೀನಿ ಈಗ ಹೆಂಗೆ ಆಡ್ತೀನಿ ಅಂತಂದು. ಈಗ ಎರಡು ತಕ್ಕೊಲೆ.
ಹ್ಮ್.
ಯಾವ ತಕ್ಕೊಲೆ ಹೇಳ್ರಿ ನೀವು ಬೇಕಂದ್ರೆ.
ನೀನೇ ತಕ್ಕೋ, ನಾ ಹೆಂಗೆ ತಕೊಂಡೆ ನೋಡ.
ನಾನು ಹಾಂ, ಈಗ ಎರಡು ತೆಗೆದಿಟ್ಬಿಡನ್ರಿ ಅವನು.
ಹ್ಮ್.
ಆತ. ಹೆಣಸ್ಬರಿ ಈಗ.
ಏನು?
ಹೆಣಸ್ರಿ ಈಗ. ಈ ಕಡೆದನ್ನ ಹೆಣಸ್ರಿ, ಆ ಕಡೆದನ್ನ ಹೆಣಸ್ರಿ.
ಏನ ಸರ್ಶಿ ನೋಡೋಣ.
ಹೆಣಸ್ರಿ.
1, 2, 3, 4, 5, 6.
ಈ ಕಡೆ ಹೆಣಸು.
ಏನಿಲ್ಲ, 6.
ಮತ್ತ ಅಷ್ಟಾದ ಗೇಮ್ ಸಿಂಪಲ್ ಆತಿಲ್ರಿ.
ಆ ಗೊತ್ತಿರೋರಿಗೆ ಸಿಂಪಲ್, ನಮಗ್ ಗೊತ್ತಿರ್ಲಾರ್ದವರಿಗೆ ಡಿಫ್.
ತಲೆ ಸ್ವಲ್ಪ ಓಡಿಸ್ಬೇಕ, ಓಡಿಸಿ ಆಡ್ಬೇಕ.
ಹ್ಮ್ ಹ್ಮ್.
ನೋಡು ಹೆಂಗ ಆಡಿದೆ ನಾನು.
ಮಸ್ತ್ ಐತ್ ಬಿಡು ನಿನ್ಗೆ.
ಆ ಮತ್ತೇನ್ ಕೊಡ್ತೀರಿ ಕೊಡ್ರಿ ನನಗ.
ಬಾಳೆಹಣ್ಣು ತಿನ್ನಾಕ.
ಬಾಳೆಹಣ್ಣ ಕೊಡ್ತೀರನ? ಒಂದ್ ನಾಲ್ಕು ತಿನ್ಬೇಕಂತ್ರಿ ಬಾಳೆಹಣ್ಣ್ರಿ ಅದು. ಏನೋ ಒಂದು ಮಕ್ಕಳ ಜೋಡಿ ಸೇರ್ಕೊಂಡಿದ್ದು ಒಂದಿನ ಆಡ್ಬೇಕಂತ ಅನ್ಸ್ತಿರಿ.
ನೀನ್ 4 ತಿನ್ನ, ನಾವು ಒಬ್ಬ ಒಂದೊಂದು ತಿಂತೀವಿ.
ಭಾಳ ದಿನದ ನನ್ನ ತಲೆ ಒಳಗಿತ್ತು ಇದನ್ನ ಆಡ್ಬೇಕು ಇವ್ರು ಕೂಡ, ಇವ್ರಿಗೆ ಗೊತ್ತೈತೆ ಇಲ್ಲ ನೋಡೋಣ ಅಂತೇಳಿ ಅಂದು.
ಇದು ಗೊತ್ತಿದ್ದಿಲ್ಲ ಬಿಡು, ಚಲೋ ಐತಿ ಗೇಮ್.
ಇವ್ರಿಗೋಷ್ಟ್ರಿಗೂ ಗೊತ್ತಾಗಿಲ್ಲ ನೋಡ್ರಿ ಅದು.
ತಲೆ ಕೆಡಿಸ್ತಿ 2 ನಿಮಿಷ.
2 ನಿಮಿಷ ತಲೆ ಕೆಡಿಸ್ತಿಲ್ಲ.
ಹ್ಮ್.
ಹಾಂ ನೋಡ್ರಿಪ್ಪ, ತಗೋ ಬಾಳೆಹಣ್ಣು ತಿನ್ರಿ.
ಇದೇ.
ಮಮ್ಮಿ, ಫ್ರಾಡ್ ಆಗಿದ್ದ ಪಾಪ ಎಲ್ಲಾರು ಹೇಳತ್ತಾರ, ನಮಗೂ 12,000ದ್ದು 8,000ದ್ದು ಫ್ರಾಡ್ ಆಗೈತ್ರಿ ಅಂತ ಹೇಳಿ. ಅವ್ರದ್ದು ಐಡಿ ತರ್ಸೋನ್ ಮಮ್ಮಿ, ಯಾರು ಫ್ರಾಡ್ ಆಗೋದು ಬೇಡ.
ಹೌದು ನಮ್ಮ
ಆ ಡ್ರೆಸ್ ನೋಡೇ ಮರಳಾಕಲ್ಲ ಎಲ್ಲಾರು.
ಹೌದು ಹೇಳ್ಯಾರ, ಎಲ್ಲಾರು ಹೇಳ್ಯಾರ ಐಡಿ ತೋರ್ಸ್ರಿ ಅಂತಂದ.
ಗೊತ್ತಾಗ್ಬೇಕು ಅವ್ರಿಗೂ.
ತೋರ್ಸ್ತೀವಿ ತಡ್ರಿಪ್ಪ. ಈಗ ತೆಗ್ದಾಡ್ರಿ ಅರಿಪ ಅದನ್ನ ಅರ್ಶಿಯ ತೋರ್ಸಾಕತ್ತ ಅರ್ಶಿಯ ಅಂತಂದ ನನ್ನ ಹೊಟ್ಟಿನ ಉರಿತ್ ನೋಡ್ರಿಪ್ಪ.
ಬಾಳೆಹಣ್ಣು ತಿಂತ ಆಗೈತಿ.
ತೋರ್ಸಾಕತ್ತಾರ ಅರ್ಶಿಯಾಗ್ರಿ ಅರ್ಶಿಯ ಅಂತಂದ್ರಿ ಸಣ್ಣ ಮಗ ಮಾಡ್ಕೊಂಡ್.
ಡ್ರೆಸ್ ಮಸ್ತ್ ಇತ್ತು ಮಮ್ಮಿ ಅದು.
ಅಷ್ಟು ರೊಕ್ಕಕ್ಕ ಅಷ್ಟು ರೇಟಿಂದ ಯಾರು ಕೊಡ್ತಾರಮ್ಮ ಹೇಳ? ಹಾ, ನಿನಗೆ ಅಷ್ಟ್ರ ಬುದ್ಧಿ ಇರತ್ತಿಲ್ಲ. 1700 ರೂಪಾಯಿಗಿಂತ ದೊಡ್ಡ ಇಂಥ ಡ್ರೆಸ್ ಕೊಡ್ತಾರ ಅಂತ ಫುಲ್ ಕುಂದನ್ ತುಂಬೈತ್ರಿ ಅದ್ರಾಗ.
ಫುಲ್ ಆರಿ ವರ್ಕ್ ಟೈಪ್ ಐತ್ರಿ ಅದು ಕುಂದನ್.
ಫುಲ್ ರೀ, ಅಷ್ಟು ಕುಂದನ್ ತುಂಬಿ ಹಂಗ ಜಗ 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 ಅಂತ ಹೊಳಿತೈತ್ರಿ ಅದು. ಅದನ್ನ ಎಲ್ಲಿ 1700 ರೂಪಾಯಿ ಕೊಡ್ಬೇಕ್ರಿ ಅವ್ರು? ಈಗ ಅಷ್ಟರ ಬುದ್ಧಿ ಇತ್ತೋ ಇಲ್ಲೋ ಅಂತೇನ್ರಿಪ್ಪ ನಾನು.
ಮಮ್ಮಿ ಪಪ್ಪ ಇದು ಕರ್ನಾಟಕ ಗೊತ್ತಾಗೈತೆ, ನಮ್ಮ ಜೊತೆ ಫ್ರಾಡ್ ಆಗಿದ್ದು ಮನ್ಯಾಗಿದ್ದು ನಮ್ಮ ಪಪ್ಪಾಗ ಗೊತ್ತಿಲ್ಲ.
ಏನದ್ ರೊಕ್ಕ ಏನದ್ ರೊಕ್ಕ ಅಂತ ಇವತ್ತು ಕೇಳಕತ್ತಾರ ಅವ್ರ ಪುಣ್ಯ ಮಕ್ಕಂದ್ರಿ. ಹೋಗಿ ಗೇಮ್ ಮಾಡಿ ಬ್ಯಾಂಡ್ ತಿಂದು ಏನದ್ ರೊಕ್ಕ ಏನದ್ ರೊಕ್ಕ ಅಂತ್ರಿ. ಯಾಕ್ರಿ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಗೊತ್ತಿಲ್ಲ ನನಗ ಅಂತ್ರಿ. ನಿಮ್ಮ ಮಗಳು ಇದು ನಮ್ಗೆ ಕಾರ್ಬಾರ್ ಮಾಡ್ಯಾಳ್ರಿ ಅಂತ ಹೇಳಕತ್ತೀನಿ. ಹೌದು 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 ಅಂತ್ರಿ. ಅವಾಗ ಹೊರಗೆ ಹಾಕ್ಬೇಕಂತ್ರಿ ನಾರಿಪನ್ ಮನಿ ಅಂತಾರೆ.
ಹೊರಗಾಕ್ರಿ ಮನಿಂದ.
ನೀನ ಹೋಗರ್ಷಿಯ ಯಾಕ?
ನಾ ಈಕೆದಲ್ಲ ನಿಮ್ಮ ಅಪ್ಪ ಹೇಳಿದ್ರು ನೋಡು, ಆಕೆ ಹೊರಗೆ ಹಾಕ್ರಿ ಅರಿಪನ್ ಮನಿ ಏನ್ ಬಿಟ್ಟ ಅಂತಂದ ಹೇಳ್ಯಾರ.
ಏನಂತ ಹೇಳಿ? ಏ ಹೇಳಿಲ್ಲ ಇನ್ನ.
ಬಟ್ಟೆ ಗಿಟ್ಟಿ ಕಟ್ಟಾಕತ್ರ ಏನ್ ಗೊತ್ತಿಲ್ಲ ಇನ್ನ. ಕಟ್ಟಾಕತ್ರೇನ್ರಿ ಆಕಿವ?
ಕಟ್ಟಕತ್ತಿಲ್ರಿ ಅವ್ರಿಗೆ ಬೇಕಾರಿ ಮಕ್ಳು ಮತ್ತೆ ಮತ್ತೆ ಏನು ಮಾಡ್ಬೇಕು, ಕಟ್ಟಕತ್ತಿಲ್ಲ ಅಂತಾಳ್ರಿ. ನಾ ನೀವರ ಧೈರ್ಯ ಮಾಡಿ ಹೊರಗೆ ಹಾಕ್ತೀರಿ ನಾಕೀಗ ಅಂತ ಮಾಡಿದ್ದೀರಿ.
ಹೊರಗೆ ಹಾಕ್ರಿ, ಹೊರಗೆ ಹಾಕ್ರಿ, ನಾ ದೊಡ್ಡ ಸಾರಿ ಅಂಗಡಿ ಓಪನ್ ಮಾಡ್ತೀನಿ.
ನೋಡ್ರಿ, ದೊಡ್ಡ ಸಾರಿ ಅಂಗಡಿ ಓಪನ್ ಮಾಡ್ದಂತ್ರಿ, ಹೊರಗೆ ಹೋಗಿ ಮಾಡೋಗುವ. ಸರಿಕಮ್ಮ ಸರಿ.
ಈ ಕೆರ್ಷಾದ್ ಭಾಳ ನಾಟಕ ನಡ್ದೈತಿ.
50 ರೂಪಾಯಿ ಬೇಕಂತ ಆಕಿಗೆ.
ಇದಕ್ಕೆ
ನಂದು ನಾನು ಹೇಳಕತ್ತೀನಿ, ಇಲ್ಲಿ ತನ್ ತಾನ್ ಮಾತಾಡಕತ್ತ ಆಕಿ.
ಇಲ್ಲಿ ನಮಗ್ ಹತ್ತೈತಿ ಇಲ್ಲಿ 3000 ಹೋಗಿದ್ದ.
ನಮಗ್ ಹತ್ತೈತಿ ಆಕಿದ ಆಕಿ ನಾವ್ಯಾಕತ್ತಾಳ್ರಿ, ಯಾಕಂದ್ರೆ ಮತ್ತೆ 1800 ರೂಪಾಯಿ ಡ್ರೆಸ್ ಅರ್ಶಿ ನೋಡಕತ್ತಾಳ್ರಿ. ನೀ ಆಕಿಗೆ ಅದು ಸುಮ್ಮನೆ ಇದ್ದೀಗ ನಾನು ಸುಮ್ಮನೆ ಇರಲ್ಲ ಅಂತಂದ್ರೆ ಈಕಿನ ಒಂದ್ 3000 ರೂಪಾಯಿ ಆ ಮಾಡ್ಬೇಕಂತ ತಾಯಿ ನಮ್ಮ ಅರ್ಶಿ. ಹೌದು ಅರ್ಶಿಯ?
50 ರೂಪಾಯಿ ಕೊಡ್ಗ.
50 ರೂಪಾಯಿ ಕೊಡ್ಬೇಕಂದ್ರೆ ಅಂತಂದ್ರೆ ಆಕಿ ಒಂದ್ ಡ್ರೆಸ್ ಅಂತದ್ ಆರ್ಡರ್ ಮಾಡ್ತಾಂತ್ರಿ.
ಅದಕ್ಕೆ ನಾ ಏನಂದೆ?
ನೋಡ್ರಿ, ದುಶ್ಮನ್ ಎಲ್ಲಿ ಇರಂಗಿಲ್ರಿ, ನಮ್ ಬಗ್ಲೊಳಗ ಇರ್ತಾರಿ.
ಆದಲ್ಲ
ನನಗೆ ಈ ಕೈ ಒಂದೈತ್ರಿ, ಈ ಕೈ ಒಂದೈತ್ರಿ ದುಶ್ಮನ್ ರೀ. ಇಲ್ಲೇ ಮನ್ಯಾಗ ಅದಾರಿ ನನಗ.
ಆದಲ್ ಮಮ್ಮಿ, ಮಮ್ಮಿ ಅದಕ್ಕ ಏನ ಹೇಳಿದೆ ಅರ್ಶ್ಯಾಗ ನಾನು 1800 ರೂಪಾಯಿ ಹಾಕಿ ಫ್ರಾಡ್ ಹಾಕಿ
ಅದ ನೋಡಿ ಈಗ 1800 ರೂಪಾಯಿ ಹಾಕ್ರಿ, ಫ್ರಾಡ್ ಆಗ್ರಿ, ಮತ್ತೇನೈತಿ.
ಫ್ರಾಡ್ ಆಗ್ರಿ, ಇಲ್ಲದಂದ್ರೆ ಬಾಳೆಹಣ್ಣು ತಿನ್ರಿ.
ಅದ ಐಡಿ ತೋರ್ಸು ನಮ್ಮ ಫ್ರೆಂಡ್ಸ್ಗಳಿಗೂ, ಯಾವ ಐಡಿಲಿಂತ ಮಾಡಿದ್ದದ ಪಾಪ ಹೇಳ್ಯಾರ ಅವ್ರು, ಮತ್ತೆ ನಾವು ಫ್ರಾಡ್ ಆಗ್ಬಾರ್ದ್ರಿ ತೋರ್ಸ್ರಿ ಅದನ್ನ ಅಂತ ಅಂದ.
ಪಾಪ ಫ್ರಾಡ್ ಆಗೋದು ಬ್ಯಾಡ ಬಾ. ಫಸ್ಟ್ ಇಲ್ಲಿ ವಿಡಿಯೋ ಐತಿ ನೋಡ್ಬರ್ರಿ.
ಇಲ್ಲೈತ್ ನೋಡ್ರಿ ತಂಬೆಲ್ಲ ಅರ್ಶಿ ಮುಂದಕ್ಕೆ ಬರ್ರಿ.
ಹರ್ಷ ಬಾಯ್ಲಿ ಮುಂದ್ ಬಾ ಇನ್ನ ಸ್ವಲ್ಪ. ಡ್ರೆಸ್
ಇಂಥ ಡ್ರೆಸ್ ಯಾರು ಕೊಡ್ತಾರೆ ಹೇಳ್ರಿ? 1800 ರೂಪಾಯಿ ಫುಲ್ ಆರೇ ವರ್ಕ್ ತುಂಬೈತ್ ನೋಡ್ರಿ ಅದ್ರಾಗ ರೀ.
ಕಾಣತೈತಾ?
ಬರೀ ಒಂದು ಬ್ಲೌಸಿಗೆ ಇಟ್ಟು ತೋಳಿಗೆ ಇದು ಹಾಕಿಸ್ಕೋಬೇಕಂದ್ರ 2500 3000 ರೂಪಾಯಿ ತಗೊಂತಾರ್ರಿ.
ಇದು ಡ್ರೆಸ್ ರೀ. ಆಮೇಲೆ ಮತ್ತ ಇದು ನೋಡ್ರಿ ಅವ್ರದ್ದು ಐಡಿ
ಅವ್ರದ್ದು ಐಡಿ ನೋಡ್ರಿ ಇದು.
19,900 ಫಾಲೋವರ್ಸ್ ಅದಾರ್ರಿ.
ಪಾಗಲ್ ಹೈ ಕ್ಯಾವ್ ತುಮೆ, ಪಾಗಲ್ ಹೈ ಕ್ಯಾವ್ ಅಂತ ಅನ್ರಿ ನಮ್ಗ. ಪಾಗಲ್ ಕ್ಯಾವ್ ತುಮೆ, ಪಾಗಲ್ ಕ್ಯಾವ್ ಅಂದ್ರೆ ಹುಚ್ರ ನೀವ್ ಅಂತಂದ್ರೆ ಹೌದಿಲ್ಲ?
ಏ ಹುಚ್ಚರದ್ರಿ ನೀವ, 2000 ಹಾಕ್ರಿ.
ಅಂತಾರ್ರಿ. 4000 ರೂಪಾಯಿ ಜಮಾ ಮಾಡ್ರಿ, ಜಲ್ದಿ ಜಮಾ ಮಾಡ್ರಿ ನೀವು, ಪಾಗಲ್ ಹೈ ಕ್ಯಾವ್ ಅಂತ ನಿಂತಾರ್ರಿ ನಮಗ್.
ಅಲ್ ಮಮ್ಮಿ ನಾ ಏನಿದೆ ಯಪ್ಪ, ನಮ್ಮ ಅಜ್ಜಿ ಬೈಯಾತಾಳು ಒಂದ್ ಎಂತದ ಡ್ರೆಸ್ ಕಳಸ್ ನನಗ ಅಂತ ಹೇಳಿದ್ರೆ, ಏ ಹುಚ್ಚದೇ ನೀನು?
ಮಾತಾಡ್ರಿ ಈಕಿ. ಪಾಗಲ್ ಹೈ ಕ್ಯಾವ್ ತುಮೆ,
ಆದಲ್ಲ ಹಿಂಗನಂತಾರ, ಏ ಹುಚ್ಚದೇ ನೀನ, 2000 ರೂಪಾಯಿ ಹಾಕ್ರಿ, ಆಮೇಲೆ 4000 ರೂಪಾಯಿ ಜಮಾ ಹಾಕಿ.
ಏನ್ ಹೇಳ್ಬೇಕು ಹೇಳ್ರಿ ಅಂತಾರಿಗೆ. ಐಡಿ ನೋಡ್ಕೊಂಡ್ರಲ್ರಿ ನೀವು ಫ್ರೆಂಡ್ಸ, ಹಂಗಾಗಿ ಫ್ರಾಡ್ ಆಗಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಾವು ಆಗಿವಪ್ಪ ಈ ಆ ಐಡಿಲಿಂತ ಅಂತಂದ್ರ ನೀವು ಆಗ್ಬಾರ್ದು. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಚಂದ ಚಂದಾಗ ತೋರಿಸ್ತಾರೆ ಅವ್ರು ಡ್ರೆಸ್ ಅಂತ. ಈಗ ನೋಡ್ರಿ 1800 ರೂಪಾಯಿ ಅಂತ್ರಿ ಅದಂತ ಎದಕ್ ಬೇಡ ನಮ್ಮ ಅರ್ಶಿ ಅಂತಾಳ್ರಿ.
ಮಸ್ತ್ ಐತಿ.
ನೀ ಯಾಕೆ ಸುಮ್ಮನೆ ಐತಿಲ್ಲ, ನಾನು ಸುಮ್ಮನೆ ಅಂತಂದ ಆಕ ಸುಮ್ ಕುಂದ್ರಿ ವೈ ವೈಂದಾಡ್ಸಕೇನ ಅಂತಾರಲ್ಲ ಅಂತಂದ್ ಹೇಳಿ ಬೇಯ್ದೆ ನಾನು. ಅದ ಐಡಿ ರೀ. ಅದ ಅವ್ರು ಅವ ವಿಡಿಯೋ ನೋಡ್ರಿ ಅವ್ರು ಆ ಬರೇ ಡ್ರೆಸ್ಸಿನ ಅದ ನೋಡ್ರಿ ಅದ್ರೊಳಗ್ರಿ. ವಿಡಿಯೋ ಏನ್ ಮತ್ತೆ ಜಾಸ್ತಿ ಬಿಟ್ಟಿಲ್ರಿ ಅವ್ರು ಅದ್ರೊಳಗ್ರಿ, ಸ್ವಲ್ಪ ಏನ ಬಿಟ್ಟಾರ ಏನ್ ನೋಡ್ರಿ ಅವ್ನ ಅಂತ ಡ್ರೆಸ್ಸಿನೂ ರೀ. ಚಲೋ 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 ಡ್ರೆಸ್ಸಿನೂ ಬಿಡ್ತಾರ್ರಿ.
ಸ್ವಲ್ಪ ಬಟ್ಟಾರ.
ಅದ್ರ ಮ್ಯಾಗ ರೇಟ್ ರೀ ಮತ್ತೆ 1600 1700 1800 ಅಂತ ಹೇಳಂದ್ ಅಷ್ಟ್ ಇರಂಗ ಇಲ್ರಿ ಅವು. ಹಂಗಾಗಿ ಎಲ್ಲ ನಮ್ಮ ರೊಕ್ಕ ಎಲ್ಲ ಎತ್ಕೊಂಡ್ ಕುತ್ಕೊಂಡ್ಬಿಡ್ತಾರ ನೋಡ್ರಿಪ್ಪ ಅವರು.
Ladies fashion world, ladies fashion world ಅಂತ ಹೇಳಿದ್ರಿ.
ಹಂಗಾಗಿ ಆಯ್ತಂತ ನೋಡ್ರಿಪ್ಪ. ಯಾರು ಹಂಗೆ ಮೋಸ ಹೋಗಕ್ ಹೋಗ್ಬೇಡ್ರಿ. ನಾವು ಹೋಗಿವಂತಂದ್ರ ನಾವ್ ಹಿಂಗ್ ಹೋಗಿವಿ ಅಂತಂದ್ ಅದಕ್ಕ ನಾನು ಹೇಳಾಕತ್ತೀನಿ ನಿಮ್ಗೆ, ನೀವು ಆ ಐಡಿಲಿಂತ ಮೋಸ ಹೋಗಿದ್ರಿಪ್ಪ, ಹೋಗಕ್ ಹೋಗ್ಬೇಡ್ರಿ. ಯಾರಿಗೇ ಆತು ಅದ ಅಂತಲ್ಲ ರೀ, ಯಾವ ಇದ್ರಲಿಂತ ನೀವು ಮೋಸ ಹೋಗಕ್ ಹೋಗ್ಬೇಡಿ ಫ್ರೆಂಡ್ಸ. ಹುಷಾರಾಗಿರ್ರಿ. ನಾವು ನೀವು ಕೂಡ ಹುಷಾರಾಗಿರನ್ರಿ. ನಾವು ಮೋಸ ಹೋಗ್ತೀವಿ ಅಂದ್ರೆ ಅವ್ರು ಮೋಸ ಮಾಡ್ರಿ ಇದ್ದೇ ಇರ್ತಾರ್ರಿ. ಹಂಗಾಗಿ ಬೇಡರಿ ಯಾರು ಮೋಸ ಹೋಗೋದ್ರಿ.
ಈಗ ಆರಿಪ ಕೆಳಗೆ ಹೋದ್ರಿ, ಅವ್ರ ದಾದಾಜಿಯರಿಗೆ ಊಟ ಕೊಡಕ್ಕೆ. ಅಮ್ಮ ಉಂಡಿದ್ರಿ, ನಾವು ಊಟ ಮಾಡಿದ್ವಿ. ಊಟ ಮಾಡಿ ನಾನು ಅಂಗಡಿ ಹೋಗಿದ್ದೆ. ಈಗಾರ ಇವರು ಹೇಳಿಲ್ಲ ನನಗೆ. ಅಲ್ಲಿ ಗಣಪತಿದು ಒಂದು ಚೀಲ ಕೊಡ್ಸ್ಬೇಕನ್ರಿ ಅಕ್ಕಿ, ಒಂದು ಪ್ಯಾಕೆಟ್ ಅಕ್ಕಿ.
ಅನ್ನ ಪ್ರಸಾದ ಐತ್ರಿ.
ಹಾಂ.
ಇವತ್ತನ ಐತಿ.
ಇಲ್ಲೇ ನಮ್ದು ಗಣಪತಿ ಇದ್ರೆ. ಹಾಂ ಹಾಂ, ಆಯ್ತು ಅವ್ರು ತೊಗೊಂಬೋಗ್ರಿ.
ಇಲ್ಲ, ರೊಕ್ಕ ಹಾಕ್ಬೇಕ್ರಿ ಅವ್ರಿಗೆ.
ಹ್ಞೂ ಹ್ಞೂ ಹಾಕ್ತೀವಿ ತಗೋರಿ, ನಾವು ಹಾಕ್ತೀವಿ, ನೀವು ಹೋಗ್ರಿ ಅಲ್ಲಿ ತೊಗೊಂಬಂದು ಕೊಡ್ರಿ ಅವ್ರಿಗೆ. ಹಾಂ.
ತಡ್ರಿ, ಇಲ್ಲೇ ನಂಬರ್ ಐತೆ ಹಚ್ಚಿ.
ಅಲ್ರಿ, ಅಲ್ಲೇ ಅಂಗಡಿಗೆ ಹೋಗಿ ತೊಗೊಂಬಂದು ಕೊಟ್ಬಿಡು ಹೋಗ್ರಿ.
ಇಲ್ಲ, ರೊಕ್ಕ ಯಾರು ಅವ್ರು?
ಹೋಗಿ ಬಂದೆ ಅರ್ಷೆ ನೀನು? ಅವ್ರ ಅಪ್ಪಂಗೆ ಕೊಟ್ಟಿದ್ರಿ ಅಕ್ಕಿ. ಪ್ಯಾಕೆಟ್ ಕೊಡ್ಸಿರ ನಾನು ಇದು ಮಾಡಿದ್ರೆ?
ದುಡ್ಡು ಹಾಕಿದ್ವಿ.
ದುಡ್ಡು ಹಾಕಿದ್ರನ? ಹಾಂ, ಯಾಕೆ ಪ್ಯಾಕೆಟ್ ಬೇಡ ಅಂದ್ರೆ ಈಗ ಅವರು?
ಅವ್ರು ತೊಗೊಂಡ್ ಬಂದಿದ್ರಂತೆ ಎಲ್ಲ ಒಂದ ಸೇಮ್.
ಹ್ಞೂ ಹ್ಞೂ ಒಂದೇ ಸೇಮ್ ಅಕ್ಕಿತ್ತು ಪ್ಯಾಕೆಟ್ ತೊಗೊಂಬಂದ್ರಂತಾರೆ, ಅದ್ರ ದುಡ್ಡು ಹಾಕಿ ಬಂದ್ರೆ. ಹಾಂ ಆಯ್ತು. ನಮ್ಮ ಮಾರಿಪ್ಪ ಏನೋ ಇಲ್ಲಿ ಮಾತು ಮಾಡಕತ್ತಾರ ಚಮತ್ಕಾರ ರೀ. ಒಟ್ಟು ಏನು ವೇಸ್ಟ್ ಮಾಡಬಾರ್ದು ಅನ್ನೋದನ್ನು ತೋರ್ಸಾಕತ್ತಾಳ್ರಿ ಈಕೆ. ಅದು ಬೂಂದೆಮ್ಮ, ಗಣಪತಿ ಬೂಂದಿ ಅದು ಪ್ರಸಾದ. ನಮ್ದು ಇವತ್ತೈತೇನ ಹಂಗಂದ್ರೆ ಇಲ್ಲಿ? ಇವತ್ತೈತೇನ ಇಲ್ಲಿ ರಾತ್ರಿ ಏನಾಯ್ತು?
ಇವತ್ತೈತೆ.
ಹ್ಞೂ.
ಚಲೋ ಆತು.
ಭಾಳ ಟೇಸ್ಟ್ ಆಗಿರ್ತಲ್ಲ ಗಣಪತಿದು ಊಟ.
ಭಾಳ ಇಷ್ಟ ನಂಗೆ.
ಸಾಂಬಾರು ಗಿಂಬಾರು ಮಸ್ತ್ ಮಾಡಿರ್ತಾರೆ. ಇವು ಫ್ರಿಜ್ನೊಳಗೆ ಇಡ್ಲಿ ಆಲೂಗಡ್ಡಿನ? ಆಲೂಗಡ್ಡೆ ಫ್ರಿಜ್ನೊಳಗೆ ಇಡ್ಲೇನು ಬೇಕು ಇವು?
ಇಲ್ಲ, ಆಮೇಲೆ ಬೇಕು.
ಹ್ಞೂ. ಇಲ್ಲಿ ಆಲೂಗಡ್ಡೆ ಚಿಟ್ಟ ಸುಲಿತಾರಲ್ರಿ ಮ್ಯಾಗಿಂದ, ಆ ಸಿಪ್ಪಿಲಿಂತ ಇದನ್ನ ಮಾಡ್ಯಾರ ನೋಡ್ರಿ ಇವ್ರು ಚಿಪ್ಸ್. ಎಷ್ಟು ಟೇಸ್ಟ್ ಆಗ್ಯಾವ ಅಂತ ಹೇಳಿದ್ರೆ ಅಷ್ಟು ಟೇಸ್ಟ್ ಆಗ್ಯಾವ ನೋಡ್ರಿ. ನೋಡ್ರಿ ಲಾರಿಪ ಮಾಡ್ದ ಹಂಗಾಗಿ ವರ್ಷ ಮಸ್ತ್ ಆಗ್ಯಾವ.
ಸೂಪರ್.
ಮಸ್ತ್ ಆಗ್ಯಾವ ರೀ. ಕೊಡಿ ನಂಗೊಂದು. ಅದೇ ರೀ. ಹ್ಞೂ, ಮಸ್ತ್ ಆಗ್ಯಾವ ರೀ.
Super tasty.
Tasty tasty ಆಗ್ಯಾವ ರೀ, ಟೇಸ್ಟಿ ಟೇಸ್ಟಿ.
ಅನ್ಸಾವಲ್ತ ಆಲೂಗಡ್ಡೆ ಸಿಪ್ಪೆ ಅಂತ ಹೇಳಿ.
ಹಾಂ ಹಾಂ, ಅನ್ನಲ್ಲ.
ಮಜ್ಜಿ.
ಏನೋ ತೆಗ್ದೇ ಇಲ್ಲ ಆಕಿ. ಒಮ್ಮೆ ತೆಗ್ದು ಖಾಲಿ ಮಾಡ್ತಾರೆ ನೀವು.
ಹ್ಞೂ ಹ್ಞೂ ತೋರಿಸಿ ಮುಖ.
ಮಕ್ಕ ನೋಡ.
ನೋಡೇನ್ ತಗೋ. ಏ ಬೇಕಿನ್ ತೊಳ್ಯಾತಿ.
ಇಲ್ಲೋಗ ಇವ ಅದು ಹಂಗೆ ಸುಲ್ಸಾಕೈತೆ ನೋಡು. ಒಂದು ವಾರ ಆಗಿತ್ತೇನ್ರಿ ಇದನ್ನ ಕಟ್ ಮಾಡಿ ಜಂಪರ. ಇವತ್ತು ಮುಗೀತ್ರಿ ಇದು. ಇದನ್ನು ಮುಗಿಸಿಲ್ರಿ ಇವತ್ತು ತಾರೀಫ. ಸ್ವಲ್ಪ ಹಿಡಿದಿತ್ತು, ನಾನು ಹಿಡಿದೆ ರೀ ಅದನ್ನ. ಅಂದ್ರೆ ಅಮ್ಮಾಗ ಕಾಲು ಸಾಕದಂತ್ರಿ, ಇದನ್ನು ಹಚ್ಚಕತ್ತಿದ್ರಿ ಆರೀಫ ರೀ. ಒಮಿನಿ ಜೆಲ್ ಚಾರ ಮಾಡ್ಲೇನಮ್ಮ?
ಅಯ್ಯೋ, ಬುಂದಿ ತಿನ್ನೋದು ಒಳ್ಳೆ ಅನ್ಸಾಕತ್ತೈತಿ.
ಬೂಂದಿ ತಿಂದ್ರೆ?
ನಾನು ಸಕ್ಕರೆ ಪಾನ್ಕ.
ಹೌದ್ರಿ, ಮತ್ತು ಬೂಂದೇನ ಸಕ್ರೆ ರೀ, ಸಕ್ರೆ ಒಳಗಿರ್ತೈತ್ರಿ ಅದು.
ಬುಂದಿ ಸಕ್ಕರೆ ಇರಂಗಿಲ್ಲ ಬಿಡು.
ಹ್ಞೂ, ಇದು ಸಕ್ರೆ ಮಾದಾಗಿತ್ತನ್ರಿ.
ಸಕ್ಕರೆ ಪಕ ಪಕ ಮುಕ್ಕರಿ ಹಂಗ.
ಸರಿ ನೋಡ್ರಿ, ಇಲ್ಲೇ ಇಟ್ಟಿರಿ ನಾವು. ಯಾಕಂದ್ರೆ ಕಮೆಂಟ್ ಅದು ಮಾಡ್ತಿರ್ತಾರಲ್ರಿ, ಯಾವ ಅಂತಂದು ತೋರ್ಸಕ್ಕೆ ಬೇಕಾಗುತ್ತಲ್ಲ. ನೈಟ್ವರೆಗೂ ಹಿಂಗೆ ಇರ್ತಾವೆ ಇವು. ನೈಟ್ ಆದಮೇಲೆ ಚೀಲದೊಳಗೆ ಹಾಕಿಟ್ಬಿಡ್ತೀವಿ ರೀ.
ಇಲ್ಲಿ ಮತ್ತು ಸಾಯಂಕಾಲ ಸ್ನ್ಯಾಕ್ಸ್ ರೀ. ಅರ್ಶಿನ ಮಾಡತ್ತ ಚಿಪ್ಸ್, ಕ್ರಿಸ್ಪಿ ಕ್ರಿಸ್ಪಿ ಚಿಪ್ಸ್. ಅಂಗಡಿಲಿಂತ್ರ ತರೋದೇನ ಮನಿಯೊಳಗೆ ಮಾಡೋದನ್ನ ಚಲೋ ಅಂತೇಳಿ ಮಾಡತ್ತಾಳ್ರಿ ಆಕಿ. ಹ್ಞೂ, ಸುಲ್ತಾನು ಮಮ್ಮಿಯವ್ರು ಅದೆಲ್ಲ ಇದು ಮಾಡತ್ತಾರ್ರಿ ಅರ್ಬಿ ಗಂಟ.
ಸಕ್ಕು ಮಿನಿ ಕಿಚನ್ ಒಳಗೆ ಬರ್ತೈತ್ರಿ ನಿಮಗೆ ಯಾವ ಸಾರಿ ಬೇಕು ಅಂತ ಹೇಳಿ ಸ್ಕ್ರೀನ್ಶಾಟ್ ಹೊಡೆದು ನೀವು ವಾಟ್ಸಪ್ ಮೆಸೇಜ್ ಮಾಡ್ಬೋದು ರೀ.
ಇಲ್ಲಿ ಪುಂಡಿ ಸೊಪ್ಪು ಇತ್ತು, ಅದು ಪಲ್ಯ ಮಾಡಕ್ಕೆ ಇಟ್ಟಿರಿ. ಅದ್ರೊಳಗೆ ಇವು ಶೇಂಗಾ ರೀ. ಇವು ತಂಪಿಗೆ ಹೆಂಗೆ ಬಿಟ್ಟಾಗ್ಯಾವ ಅಂದ್ರೆ ಕೆಡಾಕತ್ಬಿಟ್ಟಾರ ಇವು. ಅವು ಒಂದೊಂದೊಂದು ಆರು ಸಿಟ್ಟದ್ದು ಹುಳುಕ ಹಾಕತ್ತಾವ ರೀ. ಅದಕ್ಕೆ ಹುರಿದತ್ತ ಚಟ್ನಿಯಾರ ಮಾಡಿಟ್ರೆ ಚಟ್ನಿ ಹಾಕ. ನಮ್ಮ ಆಸಿಫಿಗೆ ನಾವು ಅವಲಕ್ಕಿ ಆಮೇಲೆ ಕಡೆ ಅನ್ನ ಒಗ್ಗರಣೆ ಹಾಕಿದ್ರೆ ಅದ್ರಾಗ ಶೇಂಗಾ ಹಾಕಿದ್ರೆ ತಿಂತಾನೆ ರೀ ಅವ್ನು, ಇಲ್ಲದಂದ್ರೆ ಇಲ್ರಿ. ಹಾಗಾಗಿ ಇಟ್ಟಿರ್ತೀನಿ ರೀ ಇವನ್ನ. ಇವು ತಂಪಿಗೆ ಹಂಗೆ ಆಗ್ಬಿಟ್ಟ ನೋಡ್ರಿ. ಯಾಕೆ ಹುರಿದ ಚಟ್ನಿ ಮಾಡಿಟ್ರೆ ಚಟ್ನಿಯಾರ ಆಕೈತ್ರಿ. ಆರಿಪ ರೊಟ್ಟಿ ಮಾಡ್ತೀನಮ್ಮ ಅಂದ್ಲ, ತಡಿವ ಎರಡು ಒಳ್ಳಿ ಖಾಲಿ ಇಲ್ಲ ಅಂತ ಹೇಳಿದೆ ಆಕೆಗೆ. ತೊಗೊಂಬಂದ ಬಿಟ್ಟೆ ಹಿಟ್ಟು. ಎರಡು ಒಲೆನೂ ಇದಲ್ಲಮ್ಮ ಇವು ಹುರಿದು ತಡಿ, ಈಗ ಸ್ವಲ್ಪ ಹುರಿಲಿ ಇವು.
ಅಲ್ಲಿ ಮಟ್ಟ ಇದು
ತಂಪಾಗ್ಬಿಟ್ಟವು ಇವು. ಏನಂತ ಸುಲ್ತಾನ ನಿಮ್ಮ ಮಾಮು 12 ಲಕ್ಷ ಬರತ್ತೆ ಅಂತ ಎದನ್ ಕೊಟ್ರ?
ಹಾಂ. 500 ರೂಪಾಯಿ ನೋಟ 706.
786 ನೋಟ್ ಕೊಟ್ರೆ 12 ಲಕ್ಷ ಬರ್ತೈತೆ.
ಹಾಂ, ಅದ ಅಂತೀನಿ.
ಅವ್ರ ಏನಂತಾರ, ನಿಮ್ಮ ಫೋನಿಗೆ ಒಂದು OTP ಬರ್ತೈತ್ರಿ ಹೇಳ್ರಿ ಅಂತಾರ, ರೊಕ್ಕ ಎಲ್ಲ ಮುಂಡ್ಯಾಡ್ಕೊಂಡು ಹಾಕಾರ.
ಇದ್ರು ಮುಂಡಾಸ್ತಾರ ಅವ್ರ ಕಡೆ, ಅವ್ರ ಕಡೆ ಇಲ್ಲ ಇಲ್ಲಲ್ಲ ಅದ್ರ ಅಕೌಂಟ್ನೊಳಗೆ.
ಈ ಫೋನಿಂದ ಕಳ್ಸ್ತೀರಿ ಏನ್ ಮಾಡ್ತಿ?
ಅದ ಅಂತೀನಿ ನಾನು,
ಹಾ, ಮತ್ತ
ಅದ ಅಂತೀನಿ ನಾನು.
ಅದೇ.
ನಮ್ಮ ಸುಲ್ತಾನ್ ಬರೀ ಎಷ್ಟ ಕೊಡ ಅಂತಂದ್ರಿ.
500 ರೂಪಾಯಿ ಕೊಟ್ಟ 500 ರೂಪಾಯಿ ಕೊಡ್ತಾರ.
ನಿಮ್ಗೆ ಗೊತ್ತಿದ್ದಿಲ್ಲ ಅಂದ್ರೆ ಕರೆನ ಅದು ನಾವು ರೊಕ್ಕ ಇದಾಗಿದ್ದು ಫ್ರಾಡ್ ಆಗಿದ್ದು ನಾವು. ಅರೆ ಗೊತ್ತಿದ್ದಿಲ್ಲ ನಿಮ್ಗೆ?
ಹಾಂ. ಹ್ಞೂ.
ಹಾಂ,
ನಾ ಪಾಪ ನಾ ಏನು ಏನು ಅಂತ ನಾಲ್ಕು.
ಫ್ರಾಡ್ ಫ್ರಾಡ್ ಅಂದ್ರೆ ಏನು ಅಂತ ಅಂದ್ಕೊಂಡು ಬಿಟ್ರಿ ನೀವು.
ಹಾಂ.
ಫ್ರಾಡ್ ಅಂದ್ರೆ ಮೋಸ ಹೋಗಿವಿ ಅಂತ ಅರ್ಥ ರೀ.
ಹಾಂ.
ಆರಿಪ ಮೋಸ ಹೋಗ್ಯಾಡ್ರಿ. ಆಯ್ಕೆ ಮೋಸ ಹೋಗೋದಲ್ದ ಮತ್ತೆ ನನ್ನ ಮೋಸ ಹೋಗ್ಸ್ಯಾಡ್ರಿ ಆಕಿ.
ಹಗ್ಗ.
3600 ರೂಪಾಯಿ ರೀ.
1800 ರೂಪಾಯಿ
3600. ನನಗೊಂದು 5 ರೂಪಾಯಿ ಕೊಟ್ಟು ಎಲ್ಲ ಹೋಗ್ತದೆ.
ಅಂತೀನಿ ಒಂದು 500 ರೂಪಾಯಿ ಕೊಟ್ಟಿದ್ರೆ ಮುಗಿದೋಗಿತ್ತು ಅಂತೆಲ್ಲ.
ಬಂದ್ ಮಾಡ್ಯಾ?
ಹಾಂ, ಒಂದು ಎರಡು ಸೀಟಿ ಅದ ಬಂದ್ ಮೇಡಮ್ಮ. ಇನ್ನೊಂದು ಎರಡು ಆಗಲಿ.
ಮೂರಾಗು
ಬ್ಯಾಳಿ ಅವು ಹಾಕಿ ನೋಡವು ಗುಟೆಂಗ ಇರಲ್ಲ ಜಲ್ದಿ.
ವಾ ಕುದಿಯಂಗಿಲ್ಲ ಬಿಡವು.
ನಮ್ಮಮ್ಮ ಮಕ್ಕೊಂಬಿಟ್ಟಾರಿ. ಯಾಕೆ ಥಂಡಿ ಬರಾಕೈತೆ ಅಂತಂದು ಇದು ಪಚ್ಚಡಿ ಮಾಡ್ಕೊಂದಿರಿ. ಹಕ್ಕರಿಕಿದ ಅಮ್ಮಾಗ ಅಲ್ಲಿ ಬರಲ್ರಿ. ಹಾಗಾಗಿ ನಾನು ಸ್ವಲ್ಪ ಸಣ್ಣಗೆ ಹೆಚ್ಚಿ ಸೋಸ್ತೀನಿ ರೀ ಮೊದಲು.
ಹಾ,
ಸೋಸಿ ಸಣ್ಣಗೆ ಹೆಚ್ಚಿ ಪಲ್ಯ ಮಾಡಿಬಿಡ್ತೀನಿ. ಏನದು ಹಾಡಿ ತೆಗ್ದ ಸುಲ್ತಾನ? ಈಗ ಅಲ್ಲಿ ನಾನು ಹಕ್ರಿಕಿ ಪಲ್ಯ ಅದು ಮಾಡಿದ್ರಿ. ಅಮ್ಮ ಊಟಕ್ಕೆ ಕೊಡು ಅಂತ ಹೇಳಿದ್ರೆ ತವ್ಯಾಗ ರೊಟ್ಟಿ ಉಂತಾರೆ ಅಮ್ಮ ರೀ. ಹ್ಞೂ ಮಾ ಅಂತ ಹೇಳಿದ್ರಿ. ಈಗ ಅವ್ರಿಗೆ ಪುಂಡಿ ಪಲ್ಯ ಮತ್ತು ಹಕ್ರಿಕಿ ಪಲ್ಯ ಹಚ್ಚಿ ಶೇಂಗಾ ಚಟ್ನಿ ಹಚ್ಚಿ ಕೈಯಾಗೇನು ರೊಟ್ಟಿನ ಕೊಡೋಣ ಈಗ ಅವ್ರಿಗೆ. ಇಲ್ಲಿ ಹಚ್ಚಾಕತ್ತೀನಿ ರೀ ತಾಳ್ರಿ. ಇಲ್ಲ ಅಮ್ಮ ಊಟಕ್ಕೆ ಕೊಟ್ಟಿರಿ ನಾನು. ಚಲೋ ಆಯ್ತು ಪುಂಡಿ ಪಲ್ಯ ಹಕ್ರಿಕಿ ಪಲ್ಯ ರೀ.
ಚಲೋ ಆಗೈತೆ. ಸೊಪ್ಪು ಅಂದ್ರೆ ಭಾಳ ಒಲೆ ಸಾಕು ಸಾಕು.
ತೊಗೊಂಬರ್ಲೇನ್ರಿ ಹಕ್ರಿಕಿ ಪಲ್ಯನ ಸೊಪ್ಪು ರೀ? ಸಾಕ್ರಿ.
ಹ್ಞೂ,
ರೊಟ್ಟಿ ತೊಗೊಂಬರ್ಲೇನಂದ್ರಿ?
ಒಲೆ ಒಲೆ ಸಾಕು.
ಥಂಡಿ ಬರಾಕತ್ತೈತ್ರಿ.
ಹ್ಞೂ, ನಾವು ಥಂಡಿ ಬರಾಕತ್ತೈತಿ.
ಗುಳಿಗೆ ತಗೊಂಡು ಒಂದು ಅರ್ಧ ರೀ. ಥಂಡಿ ಥಂಡಿ ಬರೋದು ತೊಗೊಂಬಿಡ್ರಿ ಒಂದು ಅರ್ಧ.
ತಗೊಂತೇನೆ ತಗೊಂತೇನೆ. ಹಾಂ
ಏನ್ ಮಾಡತ್ತಿ ಮಮ್ಮಿ?
ಈಗ ಜಂಪರ್ಲೆಲ್ಲ ಹೆಂಗೆ ಮಾಡ್ತಾರೆ, ಜಂಪರ್ ಅಷ್ಟು ಹೊಲಿತಾರ.
ಹಾಂ
ಉಕ್ಕಿನ ಮನಿ ಮಾಡಂಗಿಲ್ಲ ಈಗ.
ಹಾಂ, ಬಿಟ್ರನೀಗ ನ್ಯೂ ಟ್ರೆಂಡ್ ನಡ್ದೈತಿ ಏನದು.
ಅವು ನಾವ ಮಾಡ್ಕೋಬೇಕು. ಹ್ಞೂ, ಬಿಟ್ರ ಅವರು. ಹ್ಞೂ, ನ್ಯೂ ಟ್ರೆಂಡ್ ನೋಡಿ ಈಗ ಅದು. ಅದು ನಾವು ನಮ್ಮ ಅಲ್ಲ, ಮತ್ತೆ ನಾವು ಮಾಡ್ಕೋಬೇಕು ಈಗ.
ಅದೇ ಈ ಉಕ್ಕಿನ ಮನಿ ಮಾಡಿದ್ನೆ ಇಲ್ಲೇ.
ಹ್ಞೂ.
ಈಗ ಉಕ್ಕು ಹಚ್ಚಾಕತ್ತೀನಿ ನೋಡು. ಇದನ್ನ ಎರಡು ಹಚ್ಬೇಕು ಈಗ, ಇಲ್ಲೊಂದು ಇಲ್ಲೊಂದು.
ಚಲೋ ಆತ್ ಬಿಡು.
ಏನ್ ನೀವು ನಿಮ್ಮ ಮಾಡ್ಕೋಬೇಕು?
ಉಕ್ಕ.
ಇದು ರೀ ಈಗ ಟ್ರೆಂಡ್ ನಡೋದು ಅಂತ ನೋಡ್ರಿ, ಅರಿಫ್ ಹೇಳ್ತಾಳ್ರಿ ಜಂಪರ್ ಅಷ್ಟ ಈಗ ಜಂಪರ್ ಒಲ್ಯಾರ ಕೆಲಸ ರೀ. ಈಗ ಉಕ್ಕು ಉಕ್ಕಿನ ಮನಿ ಎಲ್ಲ ಜಂಪರ್ ಯಾರು ಬರ್ತಾವಲ್ರಿ ಅವ್ರ ಮಾಡ್ಕೇಳ್ರಿ ಈಗ.
ಹಾಂ. ಹಾಂ, ಹೌದನ?
ಹ್ಞೂ.
ಹಿಂಗೆ ನಡ್ದೈತೇನ?
ಹ್ಞೂ, ಆರಿಫ್ ಹೇಳ್ತಾಳ್ರಿ ನೀವು ಟ್ರೆಂಡ್ ಅಂತ್ರಿ ಅದು.
ಅಯ್ಯೋ ಅಯ್ಯೋ, ಚಲೋ ಆತ್ ಬಿಡು.
ಹ್ಞೂ.
ಏ ಹೆಚ್ಚಿನ ಟೇಲರ್ ಅದ ಬಿಡುವ.
ಹ್ಞೂ, ಅದು ಒಂದು ವಾರಕ್ಕೆ ಮುಗ್ಸ್ಯಾಡ್ರಿ ಈಗ ಬ್ಲೌಸ್ ರೀ.
ಒಂದು ವಾರಕ್ಕೆ?
ಹಾಂ, ಒಂದು ವಾರ ಆತ್ರಿ ಬರೋಬ್ಬರಿ ಅದು.
ನೋಡಾತಿಲ್ಲ ಕೆಲಸ ಮಮ್ಮಿ, ಮತ್ತೆ ಹಿಂಗೆ ಮಾತಾಡ್ತೀಯ ನೀ.
ಹ್ಞೂ.
ಮತ್ತೆ ಇನ್ನೊಂದು ಜಂಪರ್ ಕೊಟ್ಟೆ ಅಂದ್ರೆ ಇನ್ನೊಂದು ವಾರಕ್ಕೆ ಆಕೈತೆ ಅದು.
ಹಾಂ, ಇನ್ನೊಂದು 2 ವಾರಕ್ಕೆ ರೀ.
ನಾಲ್ಕು ಅಂತ ಒಂದು ದಿನದೊಳಗೆ ಆಕೈತಿ.
ಹ್ಞೂ, ಒಂದಿನದಾಗ ಮಾಡ್ತಾ ಅಂತವರಿ.
ಸ್ವಲ್ಪ ಸೀರೆ ಬಿಸ್ನೆಸ್ ಒಳಗೆ ಬಿಜಿ ಅದೇನಲ್ಲ,
ಹೌದ್ವಾ?
ಹಂಗಾಗಿ ಅದು.
ಸೀರೆ ಏನಂದ್ರೆ ಮತ್ತೆ
ಹ್ಞೂ, ಬೇಕಂತಮ್ಮ.
ಯಾರಿಗೆ ಬೇಕಂತ ಬೇ ಪಟಾಕ್ಷಿ.
ಏನಾತ್ ಮಮ್ಮಿ?
ದಾದಿ ಮಸ್ತ್ ಹಚ್ಕೊಂಡ್ರ ಫೋನ್ ಹಚ್ಚ್ರ ಅವಂಗ, ಫೋನ್ ಹಚ್ಚ್ರ ಅವಂಗ ಅಂತೇಳಂದ.
ಅಲ್ಲ, ಫೋನ್ ಹಚ್ಚಿರ ಬೇ ಅವಂಗ, ಏನಾತ ನೋಡ ಕೇಳಿ.
ಏನ್ ಇದನ್ನ ಕೊಡಲ್ರಿ ಅವ್ರು.
ಏನಿಲ್ಲ,
ಆ
ಏನ್ ಅವ್ನು ಏನ್ ಇದನ್ನ ಮಾಡಕ್
2000 ರೂಪಾಯಿ ಹಾಕ್ರಿ, 4000 ರೂಪಾಯಿ ಹೋಗ್ಯಾವ ನಮ್ಮ ಅನ್ನತ್ತಾರ.
ಎಲ್ಲಿ ಹೋಗ್ಯಾವಂತವನು?
ನನಗ ಹೋಗ್ಯಾವ ಅಂತ ಹೇಳ್ತಾರ ನೋಡ್ರಿ. ನಮಗ ಹೊಳ್ಳಿ ತಿರುಗಿ ಬಿದ್ಬಿಟ್ರಿ ಈಗ ಅವ.
ಆ ಎಲ್ಲಿ ಬಂದವ?
ಹ್ಮ್. ನನ್ ಬಂದಿಲ್ಲಮ್ಮ ಅಮ್ಮ, ಯಾವ
ಯಾಕೆ ಇದಕ್ಕೆ ಬ್ಯಾಂಕಿಗೆ ಬಂದ?
ಅಲ್ಲಿಂತರ ಕಟ್ ಆಗಿದಾವಂತ ಮಮ್ಮಿ, ಅಲ್ಲಿಂತರ ಕಟ್
ಬ್ಯಾಂಕಿಗೆ ಬರಕ್ರಿ? ಆ
ಕಟ್ಟಾಗ್ಯಾವಂತ
ಆಗ್ಯಾವು. ನೀವು 2000 ಹಾಕ್ರಿ, ನಿಮಗ 3 ಸೆಕೆಂಡ್ ಒಳಗೆ ಬಂದ್ರಿ ಚಕ್ಕೇತಂತ.
ಅಂತ ಅಂತ ಏನು
ರೀಚ್ ಆಕತ್ತಂತ 3 ಸೆಕೆಂಡ್ನ್ಯಾಗ
ಹ್ಮ್ ಹ್ಮ್
ನಗ್ತಾಳ್ರಿ.
ಮಾಡ್ರಿರ್ತಾರ. ಇಂಥದ್ ಮಾಡ್ಕೊಂತ ಕೂತ್ರಾಗ ನಿಮ್ಮನ್ನ ಮನಿ ಬಿಟ್ಟು ಕಸ್ಮರ್ಗಿ ಮುಂಡಿ ತಗೊಂಡ್ ಹೊಲಕ್ ಓಡಿಸ್ತಾರ ನೋಡಿ ಇಬ್ಬರಿಗೆ, ತಾಯಿ ಮಕ್ಕಳಿಗೆ ಕೂಡಿ.
ಇಬ್ಬರಿಗೂ ಅಂತ. ನಮ್ಮ ಮಮ್ಮಿ
ಮತ್ತ
ಮತ್
ಏನ್ ತಪ್ಪ ಮಾಡಿಲ್ಲ
ಕೇಳ್ಯಾರ
ಫೋನ್ ಕೊಟ್ಟೈತ್ ನೋಡ್ರಿ.
ತಗೋವ.
ಕೇಳ್ಬೇಕ ಒಂದ್ ಮಾತು ಕೇಳ್ದಂಗಿಂತ ಹಿರತನ ಯಾರು ಮಾಡಂತಿದ್ದಾಗ?
ನೋಡ್ರಿ ನೋಡ್ರಿ, ನಾನೇನು ತಪ್ಪು ಮಾಡ್ದ ನಾನ್ ತಿಳ್ಕೊಬೇಕು ನೋಡ್ರಿ ಈಗ.
ಆ ಮತ್ತ ಇಂಥ ಹಿರತನ ಯಾರು ಮಾಡಂತಾಗ? ಇಂಥ ಹಿರೇತನ ಮನ್ಯಾಗ ಕುತ್ಕೊಂಡು ತಣ್ಣಗ ಇಡೇ ಮಾಡ್ರವ ಮಾಡಾಕತ್ತೀರಿ, ಏನೋ ಸೀರೆ ಮಾರಾಕತ್ತೀರಿ ಅಂತಂದ್ರ ಬಡ ಬಡ ಅಂಗಿ ತಗೊಳಕ್ ಹಿರೇತನ ಮಾಡಿ ಹಾಕಿವ. ಈಗ ಭಾಳ ಮೋಸದ ಮಂದಿ ಐತಿ ಈಗ. ಈಗ ದುಡ್ತಿನ ಮಂದಿ, ನಿಯತ್ತಿನ ಮಂದಿ ಭಾಳ ಕಡಿಮೆ ಐತಿ.
ಹ್ಮ್. ಈಗ ನಮಗೂ ಈಗ ನಾ ನಮ್ಮ ಮ್ಯಾಗ ಒಂದ್ ನಂಬಿಕೆ ಇಟ್ಟು ಹಾಕಿರ್ತಾರಿಲ್ಲ ಮಮ್ಮಿ, ಹಂಗ ನಾವು ಅವ್ರ ಮ್ಯಾಗ ಒಂದ್ ನಂಬಿಕೆ ಇಟ್ಟು ಹಾಕೋದು.
ನಂಬಿಕೆ ಇಲ್ಲ ಈಗ. ನಂಬಿಕೆ ಅನ್ನೋದು ಕಳ್ಕೊಂಬಿಟ್ಟಾರ ಈಗ ಮಂದಿ. ನಂಬಿಕೆ ಇದ್ರ ದುನಿಯಾ ಐತಿ ಬಿಡು. ನಂಬಿಕೆ ಇಲ್ಲಿಕ್ರ ಅವ್ ಏನ್ ನಮ್ ರೊಕ್ಕ ತಿಂದ್ ಮುಂದ್ ಹಾಕಾಗ ಮುಂದ್ ಆಗಂಗಿಲ್ಲ.
ಅದಂತೆ ನಾನು.
ದುಡ್ದಿದ್ದ ತಿನ್ನೋದು ವಜ್ಜೆ ಐತಿ. ಇನ್ನಂತ ಹರಾಮದ್ ತಿಂದ್ ಯಾವಾಗ ಉದ್ಧಾರ ಆಗ್ಬೇಕು? ದೀಪಾತ್ಮ ಸತ್ತುಳಕಿ ಸಿದ್ದಪ್ಪ ಅಜ್ಜ ಅವ್ನ್ ನೋಡ್ಕೇಳಿವ ಯವ್ವ ಕೇಳ್ತಾನಿ. ಇನ್ನೊಮ್ಮೆ ಇಂತ ಹಿರೇತನ ಮಾಡಿದ್ನಿ ಅಂದ್ರ ನಿಮ್ಮನ್ನ ಮತ್ತೆ ಇಬ್ಬರು ಹಿಂಗ್ ಜಡಸ್ತಾನಿ.
ಫೋನ್ ಹಚ್ಚಿ ಬರ್ಬೇಕಂತ ನೋಡ.
ಫೋನ್ ಇಲ್ಲ, ಫೋನ್ ಯಾವ ಇಲ್ಲ ಈಗ.
ಹಾ, ಜಡಸ್ತಾನ ನೋಡಿ ಇಬ್ಬರಿಗೆ.
ಈಗ ಮತ್ತ ಐಡಿ ಏನ್ ಮಾಡ್ಯಾರ ಗೊತ್ತಿ ಮಮ್ಮಿ?
ಹ್ಮ್.
ಫಾಲೋ ಮಾಡ್ಕೊಂಡು ಫಾಲೋ ಅಷ್ಟ ಬರತೈತಿ, ಮೆಸೇಜ್ ಬರತಿಲ್ಲ ಈಗ. ಮತ್ತ ಹಂಗ್ ಮಾಡ್ಯಾರ ಈಗ.
ಮೆಸೇಜ್ ಬರಲ್ವಾ ಈಗ?
ಈಗ ಹಂಗ್ ಮಾಡ್ಯಾರ.
ಹೌದನ?
ಹಾ.
ಹ್ಮ್ ಹ್ಮ್ ಹ್ಮ್. ನೋಡು ಎಷ್ಟು ಹುಷಾರಿದ್ದಾರ ಅವ್ರು.
ಹ್ಮ್.
ಹೌದಿಲ್ಲ? ಮತ್ ಹುಷಾರಿ ಮಂದಿನ ರೀ ಅದ.
ಹುಷಾರ್ ಮಂದಿ.
ಹುಷಾರಿ ಮಂದಿನ ಮಾಡ್ತಾರ, ಹಂಗ ಮೊಪ್ಪ ಮಂದಿ ಮಾಡಕ್ ಸಾಧ್ಯನ ಇಲ್ರಿ ಹಂಗ್ರಿ.
ಹ್ಮ್.
ಈಗ ಐಡಿ ಕಟ್ಟ ತಗೋ ಎಲ್ಲಾರ್ಗು, ಫ್ರಾಡ್ ಆಗೋದನ್ನ ತಪ್ತಾರ.
ಹ್ಮ್ ಹ್ಮ್.
ಆತ್ ನೋಡುವ.
ಒಬ್ರದ್ ನೋಡಿ ಮಧ್ಯಾಹ್ನ ಫೋನ್ ಹಚ್ಚಿದ್ರಲ್ಲ ಸೀರೆ ಬೇಕಂತೇಳಿ, ನಮ್ಮವ್ವ ಬೈಯಾತಾರ ನನಗೆ, ಏ ಎಲ್ಲ ಫ್ರಾಡ್ ಮಾಡ್ತಾರ ಬಿಡ ಅಂಥೇಳಿ ಅಂಥೇಳಿ.
ಹ್ಮ್. ಅಯ್ಯೋ ಅಯ್ಯೋ.
ನಾನು ಒಂದ್ಸಲ 2000 ಹೋಗ್ಯಾವು, ಒಂದ್ಸಲ 3000 ಹೋಗ್ಯಾವು, 1500 ಹೋಗ್ಯಾವು,
ಅಂತದಿಲ್ಲ ಯವ್ವ. ಹೌದವ್ವ ಯವ್ವ,
ಹ್ಮ್.
ಒಂದು 10-20 ಸಾವಿರ ಹೋಗ್ಯಾವಂತ.
ಹಾಕ್ಬ್ಯಾಡ್ರವ್ವ.
ಹ್ಮ್.
ಯಾರು ಹಾಕಾಕ್ ಹೋಗ್ಬ್ಯಾಡ್ರಿ ಯಾರಿಗೆ ರೊಕ್ಕನ. ಆ ನಂಬಿಕೆ ಇದ್ದಲ್ಲೇ ಮಾಡ್ರಿ. ನಮ್ಮ ಕರ್ನಾಟಕದ ಮಂದಿ ಹಂಗಿಲ್ಲವ ಯವ್ವ.
ಹ್ಮ್.
ನಮ್ಮ ಕರ್ನಾಟಕದ ಮಂದಿ ಒಟ್ಟ ಹಂಗಿಲ್ಲ ಬಿಡು.
ಕರೆ ಒಂದ್ರಿಪ್ಪ ಆ ಕಡೆ UP ಮಾತಂತಾರಲ್ರಿ, ಅಂತಾವ ಮಾತಾಡಿದ್ರ ನೋಡ್ರಿ ಅವ್ರು.
ಬಂಗಾರ ಇದ್ದಂಗೆ ಐತಿ ಬಿಡು ಮಂದಿ. ಅಂತಾವ ಮಾಡ್ತಾವ ನೋಡಿ ಇವು.
ಹ್ಮ್.
ಅತ್ತನವ ಇವು ಮಾಡೋದು ಹಂಗ.